ಸೊ ಇನ್ನು ಆ್ಯಕ್ಚುಲಿ ನಿಮ್ಮ ಆ, ಗೆಳತಿ ಪ್ಲಸ್ ನಿಮ್ಮ ಗೀತಾ ಧಾರಾವಾಹಿಯ ಕೋ ಸ್ಟಾರ್ ಆ್ಯಕ್ಚುಲಿ ಭವ್ಯ ಗೌಡ ಅವರು ಆ್ಯಕ್ಚುಲಿ ಆಫ್ಟರ್ ಬಿಗ್ ಬಾಸ್ ಆದಮೇಲೆ ಕರ್ಣ ಅನ್ನುವಂತಹ ಒಂದು ಸೀರಿಯಲ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೇನು ವಿಶ್ ಮಾಡೋಕ್ಕೆ ಇಷ್ಟಪಡ್ತೀರಾ? ಲೈಕ್ ಅಂದರೆ ಸೀರಿಯಲ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅವ್ರದ್ದು, ಒಂದು ಫೋರ್ ವೀಕ್ಸ್ ಎಲ್ಲ ಲೇಟಾಗಿ ಶುರುವಾಯಿತು ಆ್ಯಕ್ಚುಲಿ, ಇವಾಗ ಚೆನ್ನಾಗಿ ಹೋಗ್ತಾ ಇದೆ. ಸೊ ಅವರ ಒಂದು ಗ್ರೋತ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಖುಷಿ ಆಗುತ್ತೆ, ಒಳ್ಳೇದಾಗಲಿ, ಇನ್ನೂ ಚೆನ್ನಾಗಿ ಬೆಳೀಲಿ, ಈ ಥರ ಸಿನಿಮಾ ಲೈಕ್ ಸೀರಿಯಲ್ ಇನ್ನೂ ಒಂದು ನಾಲ್ಕೈದು ಮಾಡಲಿ, ಸಿನಿಮಾ ಮಾಡಲಿ, ದೊಡ್ಡ ಹೀರೋಯಿನ್ ಆಗಲಿ, ತುಂಬ ಖುಷಿ ಆಗುತ್ತೆ, ಒಳ್ಳೇದಾಗಲಿ ಅವ್ರು.
Because ಯಾಕಂದರೆ ಧಾರಾವಾಹಿ ಅನೌನ್ಸ್ ಆದಾಗ ಅಂದರೆ ಸಾಕಷ್ಟು ಒಂಥರ ಪ್ಯಾನಿಕ್ ವಾತಾವರಣ ಇತ್ತು. ಅಂದರೆ ಫೋರ್ ವೀಕ್ಸ್ ಬರಲೇ ಇಲ್ಲ, ಅದು ಯಾವಾಗ ಬರುತ್ತೆ ಅಂತಲೂ ಗೊತ್ತಿರಲಿಲ್ಲ. ಆಲ್ರೆಡಿ ಡೇಟ್ ಕೂಡ ಅನೌನ್ಸ್ ಆಗಿಬಿಟ್ಟಿತ್ತು, ಬರುತ್ತೆ ಸೀರಿಯಲ್ ಇವತ್ತಿಂದ ಅನ್ನೋ ಥರ ಎಲ್ಲ, ಮಂಡೆಯಿಂದ ಬರುತ್ತೆ ಅಂತ. ಸಡನ್ನಾಗಿ ಆ ಥರ ಆದಾಗ ನಿಮ್ಮ ಹತ್ರ ಏನಾದರೂ ಅವಾಗ ಹಂಚ್ಕೊಂಡ್ರೆ ಏನಾದರೂ ಈ ಥರ ಸಮಸ್ಯೆ ಆಗಿದೆ, ಗೊತ್ತಿಲ್ಲ ಏನಾಗುತ್ತೆ ಆ ಥರದ್ದೆಲ್ಲ ಹೇಳಿದ್ರೆ ಏನಾದರೂ ಮಾತಾಡೋ ಪ್ರಯತ್ನ ಮಾಡಿದ್ರೆ ಭವ್ಯ ಅವರು ಹೇಗೆ ಅಂತ?
ಅವ್ರು ಫೋನ್ ಮಾಡಿ ಏನೂ ಹೇಳಲಿಲ್ಲ, ನನಗೆ ಗೊತ್ತಾದಾಗ ನಾನು ಫೋನ್ ಮಾಡಿದ್ದೆ.
ಹೌದಾ? ಓಕೆ
ಹಾಂ, ಫೋನ್ ಮಾಡಿ ಇಲ್ಲ ಈ ಥರ ಹಿಂಗಾಗಿದೆ, ಗೊತ್ತಿಲ್ಲ ಏನಾಗುತ್ತೆ ನೋಡೋಣ ಅಂತಂದರು. ನಾನು ನನ್ನ ಕೈಯಲ್ಲಾದಷ್ಟು ನನ್ನ ಧೈರ್ಯ ಹೇಳಿ ಕಟ್ ಮಾಡಿದೆ ಅಷ್ಟೆ.
ಓಕೆ. ಸೊ ಗೀತಾ ಸೀರಿಯಲಲ್ಲಿ ನಿಮ್ಮಿಬ್ಬರು ಕಾಂಬಿನೇಷನ್ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿತ್ತು ಆ್ಯಕ್ಚುಲಿ. ಸೊ ಮತ್ತೆ ಏನಾದರೂ ನಿಮ್ಮಿಬ್ಬರು ಜೋಡಿಯನ್ನು ನೋಡುವಂತಹ ಒಂದು ಅವಕಾಶ ಇರಬಹುದಾ? ಮುಂದೆ ಏನಾದರೂ ಪ್ರಾಜೆಕ್ಟ್ಸಲ್ಲಿ ವರ್ಕ್ ಮಾಡೋ ಒಂದು ಆಫರ್ ಬಂದಿದೆಯಾ? ಅಥವಾ ಅಂದರೆ ನೀವು ಏನು ಯೋಚನೆ ಮಾಡ್ತಾ ಇದ್ದೀರಾ ಇಬ್ಬರು ಅಂತ?
ಇಲ್ಲ, ಸದ್ಯಕ್ಕೆ ಅವ್ರು ಕರ್ಣ ಸೀರಿಯಲ್ ಮಾಡ್ತಿದ್ದಾರೆ, ಅದರಿಂದ ಅದು ಮುಗಿಯೋಕ್ಕೆ ಇನ್ನೊಂದು ಎರಡು ಮೂರು ವರ್ಷ ಆಗುತ್ತೇನೋ. ಇನ್ನೊಂದು ಮೂರು ವರ್ಷ ಅಂತೂ ನಾವಿಬ್ಬರು ಒಟ್ಟಿಗೆ ಮಾಡಲ್ಲ, ನಂಗೆ ಗೊತ್ತಿರೋ ಹಾಗೆ. ಮಾಡಿದ್ರೆ ಸಿನಿಮಾ ಮಾಡ್ಬೋದು, ಗೊತ್ತಿಲ್ಲ. ಡೈರೆಕ್ಟ್ರಿಗೆ ಇವರೇ ಹೀರೋಯಿನ್ ಬೇಕು, ನಾನೇ ಹೀರೋ ಬೇಕು ಅಂತ ಅನಿಸಿದ್ರೆ ಮಾಡ್ಬೋದು, ಇಲ್ಲಾಂದರೆ ಗೊತ್ತಿಲ್ಲ ಏನಾಗುತ್ತೆ ಅಂತ ನೋಡಬೇಕು.
ಧನುಷ್ ಅವರೇ, ಅಂದರೆ five year down the lane ಅಂದರೆ ನಿಮ್ಮನ್ನು ನೀವು ಎಲ್ಲಿ ನೋಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ? ಅಂದರೆ ಏನು ಸಿನಿಮಾಗಳನ್ನು ಮಾಡಿರಬೇಕು ಅಂತ ಇಷ್ಟಪಡ್ತೀರಾ ಅಥವಾ ಯಾವ ರೀತಿ? ಅಂದರೆ ಜನಗಳಿಗೆ ಆಲ್ರೆಡಿ ಈಗ ಒಂದು ಎರಡು ಮೂರು ಪ್ರಾಜೆಕ್ಟ್ಸ್ ಮೂಲಕ ಜನಕ್ಕೆ ಇಷ್ಟ ಆಗಿದ್ದೀರಾ, ನೆಕ್ಸ್ಟ್ ಅಂದರೆ ಯಾವ ರೀತಿ ಬೆಳಿಬೇಕು ಆ ಥರದ್ದೆಲ್ಲ ನೀವು ದೂರದೃಷ್ಟಿ ಏನು ಇಟ್ಕೊಂಡಿದ್ದೀರಾ ಹೇಗೆ ಅಂತ?
ಎಕ್ಸ್ಪೆಕ್ಟೇಷನ್ ಅನ್ನೋದೇನಿಲ್ಲ, ನಂಬಿಕೆ ಇದೆ ನನ್ನ ಕೆಲಸದ ಮೇಲೆ, ನನಗೆ ನಂಬಿಕೆ ಇದೆ, ನನ್ನ ಪ್ರಯತ್ನದ ಮೇಲೆ ನನಗೆ ನಂಬಿಕೆ ಇದೆ. ನನ್ನ ಪ್ರಯತ್ನ ನಾನು ಪಡ್ತೀನಿ, ಇನ್ನು ಮಿಕ್ಕಿದ್ದೆಲ್ಲ ದೇವ್ರಿಗೆ ಬಿಟ್ಟಿದ್ದು, ಫಲ ಎಲ್ಲ ಬೇರೆ ದೇವ್ರಿಗೆ ಬಿಟ್ಟು ಬಿಡು ಬಿಟ್ಟಿರೋದು. ನೋಡೋಣ ಏನಾಗುತ್ತೆ ಅಂತ. ನನ್ನ ನಾನು ಅಂದ್ಕೊಂಡಿರೋ ಪ್ರಕಾರ ನಾನು ಸಿನಿಮಾ ಮಾಡಬೇಕು, ಕ್ಲಿಕ್ ಆಗಬೇಕು ಆ ಸಿನಿಮಾ, ಒಂದು ದೊಡ್ಡ ಸ್ಟಾರ್ ಆಗಬೇಕು, ನನ್ನ ನನ್ನ ಆಸೆನೂ ಇದೆ. ಆಬ್ವಿಯಸ್ಲಿ ಎಲ್ಲ ಆ್ಯಕ್ಟ್ರಿಗೂ ಅದೊಂದು ಆಸೆ ಇದ್ದೇ ಇರುತ್ತೆ. ನಾನು ನಾನು ಅದರಲ್ಲಿ ಒಬ್ಬ. ನೋಡೋಣ, ನನ್ನ ಪ್ರಯತ್ನ ನಾನು ಪಡ್ತಾಯಿದ್ದೀನಿ, ಆದರೆ ಒಳ್ಳೆಯದು, ಆಗಿಲ್ಲ ಅಂದರೆ ದೇವ್ರಿಗೆ ಬಿಟ್ಟಿದ್ದು.